ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ 5ನೇ ಘಟಕದಲ್ಲಿ ನಾವು ಕರ್ನಾಟಕ ಏಕೀಕರಣ ಕುರಿತಾದ ವಿಷಯಗಳನ್ನು ನೋಡ್ತಾ ಇದ್ವಿ. ಈ 41ನೇ ಅವಧಿಯಲ್ಲಿ ನಾವು ಕರ್ನಾಟಕ ಏಕೀಕರಣದ ಮೊದಲನೇ ಹಂತ ಅಂತ ಗುರುತಿಸಬಹುದಾಗಿರೋ 1850ರ ದಶಕದಿಂದ 1915ರ ಅವಧಿಯ ಬೆಳವಣಿಗೆಗಳನ್ನು ನಾವು ನೋಡೋಣ. ಮತ್ತು ಕಳೆದ ತರಗತಿಯಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಪ್ರೇರಕವಾದ ಅಂಶಗಳನ್ನು ನಾವು ಗಮನಿಸಿದ್ವಿ. ಅದರಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಪ್ರೋತ್ಸಾಹ ನೀಡಿದಂತಹ ಪತ್ರಿಕೆಗಳು, ಸಾಹಿತ್ಯ ಕೃತಿಗಳು ಹಾಗೂ ಸಂಘ ಸಂಸ್ಥೆಗಳ ಪಾತ್ರ ಏನಿತ್ತು ಅನ್ನೋದನ್ನು ಸಹ ಈ ಒಂದು ಅವಧಿಯಲ್ಲಿ ನಾವು ಗಮನಿಸೋಣ ಅಂತ. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಕರ್ನಾಟಕ ಏಕೀಕರಣಕ್ಕೆ ಪ್ರೇರೇಪಣೆಯನ್ನ ಮತ್ತು ಶಕ್ತಿಯನ್ನು ನೀಡಿದಂತಹ ಕೆಲವು ಪ್ರಮುಖ ಪತ್ರಿಕೆಗಳನ್ನು ನಾವಿಲ್ಲಿ ಗಮನಿಸೋಣಂತೆ. ಬೆನಗಲ್ ರಾಮರಾಯರ ಸುವಾಸಿನಿ ಪತ್ರಿಕೆ, ಮಂಗಳವೇಡ ಶ್ರೀನಿವಾಸರಾಯರ ಕನ್ನಡಿಗ ಪತ್ರಿಕೆ, ಡೆಪ್ಯೂಟಿ ಚನ್ನಬಸಪ್ಪನವರು ಹೊರತಂದಂತಹ ಮಠ ಪತ್ರಿಕೆ. ಈ ಪತ್ರಿಕೆ ಈಗಲೂ ಕೂಡ ಪ್ರಸಾರದಲ್ಲಿರೋದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ವಿಚಾರವಾಗಿದೆ. ವೆಂಕಟ ರಂಗೋಕಟ್ಟಿಯವರು ಪ್ರಸಾರ ಮಾಡಿದಂತಹ ಜ್ಞಾನಬೋಧಕ ಹಾಗೂ ಕರ್ನಾಟಕ ಪತ್ರಿಕೆಗಳು, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಕಟಣೆಯಾದಂತಹ ವಾಗ್ಭೂಷಣ ಮಾಸಪತ್ರಿಕೆ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಪ್ರಕಟಣೆಯಾಗಿರೋ ಪ್ರಬುದ್ಧ ಕರ್ನಾಟಕ ಪತ್ರಿಕೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಕಟಣೆಯಾಗಿರೋ ಕನ್ನಡ ನುಡಿ ಪತ್ರಿಕೆ, ವೆಂಕಟ ರಂಗೋಕಟ್ಟಿ ಹಾಗೂ ಆಲೂರು ವೆಂಕಟರಾಯರು ಜೊತೆಗೆ ಸೇರಿ ತಂದಂಥ ಕರ್ನಾಟಕ ಪತ್ರ ಅನ್ನೋ ಒಂದು ಪತ್ರಿಕೆಯ ಜೊತೆ ಜೊತೆಗೆ ಅಷ್ಟೇ ಮಹತ್ವವಾದಂಥ ಮತ್ತೊಂದು ಪತ್ರಿಕೆ ಆಲೂರು ವೆಂಕಟರಾಯರ ಜೊತೆಗೆ ಮುದವೀಡು ಕೃಷ್ಣರಾಯರು ಸೇರಿ ಹೊರತಂದಂಥ ಕರ್ನಾಟಕ ವೃತ್ತ, ಆಲೂರು ವೆಂಕಟರಾಯರ ಪ್ರಯತ್ನಗಳಾದಂತಹ ಕರ್ಮವೀರ, ಜಯ ಕರ್ನಾಟಕ, ಅಣ್ಣಾಚಾರ್ಯ ಹೊಸಕೇರಿಯವರ ಧನಂಜಯ, ಹುಚ್ಚಯ್ಯ ವಿಭೂತಿಯವರ ಚಂದ್ರೋದಯ, ಈ ರೀತಿ ಸಾಕಷ್ಟು ಪತ್ರಿಕೆಗಳು, ದಿನಪತ್ರಿಕೆಗಳು ಅನ್ನೋದಕ್ಕಿಂತ ಮುಖ್ಯವಾಗಿ ಇದರಲ್ಲಿ ನಾವು ಮಾಸಪತ್ರಿಕೆಗಳು ಹೆಚ್ಚಾಗಿರೋದನ್ನ ನಾವು ಕಾಣ್ತೇವೆ. ಮಾಸಪತ್ರಿಕೆ ಹಾಗೂ ವಾರಪತ್ರಿಕೆಗಳು ಹೆಚ್ಚಾಗಿರೋದನ್ನ ನಾವಿಲ್ಲಿ ಕಾಣ್ತೇವೆ. ಅಂದು ಲಭ್ಯವಿದ್ದಂತಹ ಮುದ್ರಣದ ಅತ್ಯಂತ ಅಭಾವದ ಪರಿಸ್ಥಿತಿಯಲ್ಲೂ ಕೂಡ ಕನ್ನಡದ ಅಚ್ಚುಗಳನ್ನ ಬಳಸಿ ಕನ್ನಡದಲ್ಲಿ ಪತ್ರಿಕೆಗಳನ್ನ ಹೊರತಂದು ಕನ್ನಡ ಮತ್ತು ಕರ್ನಾಟಕದ ವಿಚಾರಗಳನ್ನ ಕನ್ನಡ ಭಾಷೆಯಲ್ಲಿ ಇವರು ಪ್ರಸಾರ ಮಾಡಿದರು. ಇಲ್ಲಿ ಸ್ವಾತಂತ್ರ್ಯ ಹೋರಾಟದ, ಸ್ವಾತಂತ್ರ್ಯ ಚಿಂತನೆಯ ಜೊತೆ ಜೊತೆಗೆ ಈ ಪತ್ರಿಕೆಗಳು ಪ್ರಮುಖವಾಗಿ ಕನ್ನಡ ಮತ್ತು ಕನ್ನಡಿಗರ ಹೆಮ್ಮೆಯ ವಿಚಾರಗಳನ್ನ ಕನ್ನಡಿಗರಲ್ಲಿ ಹರಡಿದ್ದನ್ನು ನಾವು ಕಾಣಬಹುದಾಗಿದೆ. ನಂತರದಲ್ಲಿ ಕರ್ನಾಟಕ ಏಕೀಕರಣದ ಮೇಲೆ ಪ್ರಭಾವ ಬೀರಿದಂತಹ ಕೆಲವು ಪ್ರಮುಖ ಸಾಹಿತ್ಯ ಕೃತಿಗಳನ್ನ ಮತ್ತು ಸಾಹಿತಿಗಳನ್ನ ನಾವಿಲ್ಲಿ ಗಮನಿಸೋಣಂತೆ. ಅತ್ಯಂತ ಪ್ರಮುಖ ಮತ್ತು ಮಹತ್ವಪೂರ್ಣ ಕೃತಿ ಅಂತ ನಾವು ಗಮನಿಸೋದು ಕರ್ನಾಟಕ ಗತವೈಭವ ಕೃತಿಯನ್ನ. ಆಲೂರು ವೆಂಕಟರಾಯರು ಪ್ರಕಟಿಸಿದಂಥ ಕರ್ನಾಟಕ ಗತವೈಭವ ಕೃತಿ ಏಕೀಕರಣಕ್ಕೆ ಸಾಕಷ್ಟು ಸ್ಫೂರ್ತಿಯನ್ನು ಕೊಡ್ತು. ಅದರ ಜೊತೆ ಜೊತೆಗೆ ಇತಿಹಾಸಕಾರರು ಮತ್ತು ಬ್ರಿಟಿಷ್ ಅಧಿಕಾರಿಗಳಾದಂತಹ JF fleet ರವರ ರೂಲಿಂಗ್ ಡೈನಾಸ್ಟೀಸ್ ಆಫ್ ಕೆನರಾ, ಕರ್ನಾಟಕದ ಆಳ್ವಿಕೆಯ ಮನೆತನಗಳು ಅನ್ನೋ ಒಂದು ಕೃತಿ, RG Bhandarkar ಅವರ the early history of Deccan ಅನ್ನೋ ಕೃತಿ, ರಾಬರ್ಟ್ ಸಿವೆಲ್ ರವರ ಎ ಫರ್ಗಾಟನ್ ಎಂಪೈರ್ ಅನ್ನೋ ಕೃತಿ. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಲ್ಲಿ ಸೇವೆ ಸಲ್ಲಿಸಿದಂತಹ Colonel Mackenzie, Mark Wilkes, BL Rice ಇವರ ಲೇಖನಗಳು ಮತ್ತು ಇವರು ಹೊರಡಿಸಿದಂತಹ ಕರ್ನಾಟಕ ಎಪಿಗ್ರಾಫಿಕ ಸಂಪುಟಗಳು, ಪುರಾತತ್ವ ಸಂಶೋಧನಾ ಇಲಾಖೆಯ ಬಿಡಿ ಲೇಖನಗಳು, ಸಂಶೋಧನಾ ಕೃತಿಗಳು ಕನ್ನಡಿಗರ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿ ಏಕೀಕರಣಕ್ಕೆ ಸ್ಫೂರ್ತಿಯನ್ನು ತುಂಬಿದವು. ಇನ್ನು ಕೆಲವು ಪ್ರಮುಖ ಸಾಹಿತಿಗಳನ್ನ, ಈ ಪಟ್ಟಿ ಪೂರ್ಣ ಏನಲ್ಲ, ಆದರೆ ಪ್ರಮುಖ ಸಾಹಿತಿಗಳನ್ನ ನಾವೇ ಗಮನಿಸಿದರೆ ಆಲೂರು ವೆಂಕಟರಾಯರು, ಬೆನಗಲ್ ರಾಮರಾವ್, ಫಾಗು ಹಳಕಟ್ಟಿ, ಫಕೀರಪ್ಪ ಗುರಪ್ಪ ಹಳಕಟ್ಟಿ, Muduveedu Krishnaraya, R Narasimhachar, BM Srikantaiah, Da Ra Bendre, Shambha Joshi, Kuvempu, Guru Ramaswamy Iyengar, R R Diwakar, GP Rajaratnam ಇವರ ಜೊತೆಗೆ TS Venkannaiah, ಇನ್ನು ಸಾಕಷ್ಟು ಸಾಹಿತಿಗಳನ್ನು ನಾವಿಲ್ಲಿ ಪಟ್ಟಿ ಮಾಡಬಹುದು. ಕನ್ನಡ ಮತ್ತು ಕನ್ನಡ ಪರ ಕನ್ನಡಿಗರಲ್ಲಿ ಸ್ಫೂರ್ತಿ ತುಂಬತಕ್ಕಂತಹ ಸಾಕಷ್ಟು ಕವಿತೆಗಳನ್ನು ಮತ್ತು ಕವಿತೆಗಳನ್ನು ಸಹ ಇವರು ರಚನೆ ಮಾಡಿದರು. ಉದಾಹರಣೆಗೆ ಹುಯಿಲಗೋಳ ನಾರಾಯಣರಾವ್ ಅವರು ರಚನೆ ಮಾಡಿದಂತಹ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಆಗಿರಲಿ, ಅಥವಾ ಕುವೆಂಪುರವರ ಒಂದು ಗೀತೆ ಇಂದು ನಾಡಗೀತೆ ಆಗಿರ್ತಕ್ಕಂಥ ಜಯ ಭಾರತ ಜನನೀಯ ತನುಜಾತೆ ಏನಿದೆ, ಇಂತಹ ಸಾಕಷ್ಟು ಕೃತಿಗಳು ಮತ್ತು ಕವನಗಳು, ಕವಿತೆಗಳು, ಅದೇ ರೀತಿ ಸಾಹಿತ್ಯಗಳು ಈ ಒಂದು ಸಾಹಿತಿಗಳಿಂದ ರಚನೆ ಆಗಿದ್ದು ಕನ್ನಡಿಗರಲ್ಲಿ ಹೆಮ್ಮೆಯನ್ನ ಮೂಡಿಸಿ ಏಕೀಕರಣಕ್ಕೆ ಶಕ್ತಿಯನ್ನು ತುಂಬಿದವು. ನಂತರದಲ್ಲಿ ಕರ್ನಾಟಕ ಏಕೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಕೆಲವು ಸಂಘ ಸಂಸ್ಥೆಗಳನ್ನು ನಾವಿಲ್ಲಿ ಗಮನಿಸೋಣಂತೆ. 1887ರಲ್ಲಿ ಶೇಷಾದ್ರಿ ಅಯ್ಯರವರು ಬೆಂಗಳೂರಿನಲ್ಲಿ ಕರ್ನಾಟಕ ಭಾಷೋಜ್ಜೀವಿನಿ ಸಭಾವನ್ನ ಸ್ಥಾಪನೆ ಮಾಡಿದ್ರು. ಈ ಕರ್ನಾಟಕ ಭಾಷೋಜ್ಜೀವಿನಿ ಸಭಾ ಕರ್ನಾಟಕದ ಗ್ರಂಥಗಳನ್ನು ಪ್ರಕಟಿಸೋದಕ್ಕೆ, ಕರ್ನಾಟಕದ ಪತ್ರಿಕೆಗಳನ್ನು ಮತ್ತು ಯುವ ಬರಹಗಾರರನ್ನ ಪ್ರೋತ್ಸಾಹಿಸುವ ಉದ್ದೇಶವನ್ನು ಹೊಂದಿತ್ತು. ಅದೇ ರೀತಿ 1909ರಲ್ಲಿ ಬೆಂಗಳೂರಿನ ಜಿಲ್ಲಾಧಿಕಾರಿಯಾಗಿದ್ದಂತಹ FH Richard ರವರು ಮಿಥಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದರು. ಈ ಮಿಥಿಕ್ ಸೊಸೈಟಿ ಕರ್ನಾಟಕ ಮತ್ತು ಮೈಸೂರು ಪ್ರಾಂತ್ಯಕ್ಕೆ ಸಂಬಂಧಿಸಿದಂತೆ ಸಂಶೋಧನೆಗಳನ್ನು ನಡೆಸ್ತಾ ಬಂತು ಮತ್ತು ಸಂಶೋಧನಾ ಲೇಖನಗಳನ್ನು ಪ್ರಕಟಿಸಿತು. ಈ ಸಂಶೋಧಕರಿಗೆ ಇದು ಪ್ರೋತ್ಸಾಹ ಧನವನ್ನು ಕೂಡ ನೀಡಿ ಸಂಶೋಧನೆಗಳನ್ನು ಹೆಚ್ಚು ಹೆಚ್ಚು ಪ್ರಕಟ ಆಗೋ ರೀತಿ ನೋಡ್ಕೊಳ್ತು. 1918ರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಕರ್ನಾಟಕ ಸಂಘವನ್ನು ಸ್ಥಾಪನೆ ಮಾಡಲಾಯಿತು. AR Krishnashastri ಅವರು ಇದರ ಪ್ರೇರಕ ಶಕ್ತಿಯಾಗಿದ್ದರು. ಈ ಕರ್ನಾಟಕ ಸಂಘ ಕನ್ನಡ ಭಾಷೆಯ ಬಳಕೆ ಮತ್ತು ಕರ್ನಾಟಕದ ಗ್ರಂಥಗಳನ್ನು ಪ್ರಕಟಿಸೋದಕ್ಕೆ ಇದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತು. ಅದೇ ರೀತಿ ಕರ್ನಾಟಕ ಸಂಘಗಳು ಮೈಸೂರು ಸಂಸ್ಥಾನದ ಬೇರೆ ಬೇರೆ ಭಾಗಗಳಲ್ಲಿ ಸ್ಥಾಪನೆಯಾದವು. 1927ರಲ್ಲಿ TS ವೆಂಕಣ್ಣಯ್ಯನವರ ನೇತೃತ್ವದಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕರ್ನಾಟಕ ಸಂಘ ಸ್ಥಾಪನೆಯಾಯಿತು. 1930ರಲ್ಲಿ ಶಿವಮೊಗ್ಗದಲ್ಲಿದ್ದಂತಹ ಬರಹಗಾರರ ಸಂಘ ಅದು ಶಿವಮೊಗ್ಗ ಕರ್ನಾಟಕ ಸಂಘವನ್ನ ಸ್ಥಾಪನೆ ಮಾಡಿತು.
1939ರಲ್ಲಿ ಕನ್ನಡ ಭಾಷೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಸಂಶೋಧನೆಗಳನ್ನು ನಡೆಸೋದಕ್ಕೋಸ್ಕರನೇ ಬಾಂಬೆ ಸರ್ಕಾರ, ಬ್ರಿಟಿಷ್ ಬಾಂಬೆ ಸರ್ಕಾರ ಕನ್ನಡ ಸಂಶೋಧನಾ ಸಂಸ್ಥೆಯನ್ನ ಧಾರವಾಡದಲ್ಲಿ ಸ್ಥಾಪನೆ ಮಾಡ್ತು. ಅದೇ ರೀತಿ ಖಾಸಗಿ ವ್ಯಕ್ತಿಗಳು ಕೂಡ ಮತ್ತು ಈಗಾಗಲೇ ಇದ್ದಂತಹ ಕೆಲವು ಸಂಘ ಸಂಸ್ಥೆಗಳು ಸಹ ಕನ್ನಡದಲ್ಲಿ ಶಿಕ್ಷಣ ನೀಡುವ ಉದ್ದೇಶದಿಂದ ಕೆಲವು ಶೈಕ್ಷಣಿಕ ಸಂಘಗಳನ್ನು ಸ್ಥಾಪನೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿರೋದು 1883ರಲ್ಲಿ ಸ್ಥಾಪನೆಯಾದಂತಹ ಲಿಂಗಾಯತ ವಿದ್ಯಾವರ್ಧಕ ಸಂಘ ಅನ್ನೋದು. ಧಾರವಾಡದಲ್ಲಿ ಸ್ಥಾಪನೆ ಆದಂತಹ ಲಿಂಗಾಯತ ವಿದ್ಯಾವರ್ಧಕ ಸಂಘ ಇದು 1918ರಲ್ಲಿ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆಯಾಗಿ ಪರಿವರ್ತನೆಯಾಗಿ ಇಂದು ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸೋದನ್ನ ನಾವು ಕಾಣಬಹುದಾಗಿದೆ. ಇನ್ನು ಕರ್ನಾಟಕ ಏಕೀಕರಣ ಮತ್ತು ಕರ್ನಾಟಕದ ಕೆಲವು ಚಿಂತನೆಗಳಿಗೆ ಸಂಬಂಧಪಟ್ಟ ಪ್ರಮುಖ ಮೈಲುಗಲ್ಲುಗಳನ್ನು, ಪ್ರಮುಖ ಘಟನೆಗಳನ್ನು ಇಲ್ಲಿನ ಮುಂದೆ ನಾವು ಗಮನಿಸೋಣಂತೆ. 1831ರಲ್ಲಿ ಧಾರವಾಡದಲ್ಲಿ ಮೊಟ್ಟ ಮೊದಲ ಕನ್ನಡ ಶಾಲೆ ಆರಂಭ ಆಯಿತು. ಧಾರವಾಡದ ಜಿಲ್ಲಾಧಿಕಾರಿಯಾಗಿದ್ದಂಥ ವಾಲ್ಟರ್ ಇಲಿಯಟ್ ರವರು ಈ ಒಂದು ಕನ್ನಡ ಶಾಲೆಯನ್ನ ಸ್ಥಾಪನೆ ಮಾಡಿದರು. ಧಾರವಾಡ ಮತ್ತು ಬೆಳಗಾವಿ ಪ್ರದೇಶಗಳಲ್ಲಿ ಕನ್ನಡ ಶಾಲೆಗಳ ಸ್ಥಾಪನೆ ಮತ್ತು ಅವುಗಳ ಉಳಿಸೋ ವಿಚಾರದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದಂಥವರು ಡೆಪ್ಯೂಟಿ ಚನ್ನಬಸಪ್ಪನವರು. ಡೆಪ್ಯೂಟಿ ಚನ್ನಬಸಪ್ಪನವರು ಬ್ರಿಟಿಷ್ ಸರ್ಕಾರದಲ್ಲಿ ಇವರು ಶಿಕ್ಷಣ ಇಲಾಖೆಯ ಡೆಪ್ಯೂಟಿ ನಿರ್ದೇಶಕರಾಗಿದ್ದರು, ಡೆಪ್ಯೂಟಿ ಡೈರೆಕ್ಟರ್, ಒಬ್ಬ ಜಿಲ್ಲಾ ಮಟ್ಟದ ಶಿಕ್ಷಣಾಧಿಕಾರಿಯಾಗಿದ್ದರು. ಇವರ ಪ್ರಯತ್ನದಿಂದಾಗಿ ಧಾರವಾಡ ಮತ್ತು ಬೆಳಗಾವಿ ಪ್ರದೇಶದಲ್ಲಿ ಕನ್ನಡ ಮಾಧ್ಯಮದ ಶಾಲೆಗಳನ್ನು ಆರಂಭಿಸಲಾಯಿತು. ಇವರು ಶಿಕ್ಷಣ ಇಲಾಖೆಯಲ್ಲಿ ಡೆಪ್ಯೂಟಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ರಿಂದಾಗಿ ಇವರನ್ನ ಡೆಪ್ಯೂಟಿ ಚನ್ನಬಸಪ್ಪ ಅಂತಾನೆ ನಾವು ಗುರುತಿಸ್ತೇವೆ. ಬರೀ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಷ್ಟೇ ಅಲ್ಲ, ಇವರು ನಿವೃತ್ತರಾದ ನಂತರ ಕನ್ನಡ ಶಾಲೆಗಳನ್ನು ಮುಚ್ಚೋ ಪರಿಸ್ಥಿತಿ ಬಂದಾಗ ಸ್ಥಳೀಯರ ಮನವೊಲಿಕೆ ಮಾಡಿ ಸ್ಥಳೀಯರಿಂದ ದೇಣಿಗೆಗಳನ್ನು ಸಂಗ್ರಹಿಸಿ ಕನ್ನಡ ಶಾಲೆಗಳನ್ನು ತಾವಿರೋವರೆಗೂ ಕೂಡ ಉಳಿಸ್ಕೊಂಡು ಹೋಗುವ ಒಂದು ಪ್ರಯತ್ನ ಮಾಡಿ ಕನ್ನಡಕ್ಕೆ ಒಂದು ಸೇವೆಯನ್ನು ಇವರು ಸಲ್ಲಿಸಿದ್ದಾರೆ. ಇವರು ಮಠ ಪತ್ರಿಕೆ ಅನ್ನೋ ಒಂದು ಪತ್ರಿಕೆಯನ್ನು ಕೂಡ ಹೊರಡಿಸಿದರು. ಮಠ ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಶಾಲೆಗೆ ಮಠ ಅಂತಂದು ಕೂಡ ಕರೀತಾರೆ. ಹೀಗಾಗಿ ಸಂಪೂರ್ಣ ಶಿಕ್ಷಣ ಮತ್ತು ಕನ್ನಡ ಶಿಕ್ಷಣಕ್ಕೋಸ್ಕರನೇ ಮೀಸಲಾದಂತಹ ಒಂದು ಪತ್ರಿಕೆ ಅದು ಮಠ ಪತ್ರಿಕೆ ಆಗಿತ್ತು. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಕೆಲವು ಬ್ರಿಟಿಷ್ ಅಧಿಕಾರಿಗಳು ಮತ್ತು ವಿದ್ವಾಂಸರು ಸೇವೆ ಸಲ್ಲಿಸಿರೋದನ್ನ ನಾವು ಈ ಒಂದು ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೇಬೇಕಾಗತ್ತೆ. ಅವರು ಯಾರು ಅಂದ್ರೆ ವಾಲ್ಟರ್ ಇಲಿಯಟ್ ಧಾರವಾಡದ ಜಿಲ್ಲಾಧಿಕಾರಿಯಾಗಿದ್ದರು. JF fleet ಕರ್ನಾಟಕ ಭೂಗರ್ಭ ಶಾಸ್ತ್ರದ ಮೊಟ್ಟ ಮೊದಲ ನಿರ್ದೇಶಕರಾಗಿದ್ದಂಥವರು, ಕರ್ನಾಟಕ ಮೈಸೂರು ರಾಜ್ಯದ ಭೂಗರ್ಭಶಾಸ್ತ್ರ ಇಲಾಖೆಯ ಮೊಟ್ಟ ಮೊದಲ ನಿರ್ದೇಶಕರಾಗಿದ್ದಂಥವರು ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ಸಾಕಷ್ಟು ಸಂಶೋಧನೆಗಳಿಗೆ ದಾರಿ ಮಾಡಿಕೊಟ್ಟಂಥವ್ರು. BL rice ಇವರು ಮೈಸೂರು ಸಂಸ್ಥಾನದ ಪುರಾತತ್ವ ಇಲಾಖೆಯ ಮೊದಲನೇ ನಿರ್ದೇಶಕರು, ಮೈಸೂರು ಸಂಸ್ಥಾನದ ಶಿಕ್ಷಣ ಇಲಾಖೆಯ ಮೊದಲನೇ ನಿರ್ದೇಶಕರು ಹಾಗೂ ಕರ್ನಾಟಕದ ಎಪಿಗ್ರಾಫಿಕ ಕರ್ನಾಟಕ ಕೃತಿಗಳು ಈ ಶಾಸನ ಸಂಪುಟಗಳಿದ್ದಾವೆ, ಅವುಗಳನ್ನು ಸಂಗ್ರಹಿಸೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದಂಥವ್ರು. WA Russell ಇವರು ಧಾರವಾಡ ಪ್ರದೇಶದಲ್ಲಿ, ಧಾರವಾಡ ಜಿಲ್ಲೆ ಮತ್ತು ಸುತ್ತಮುತ್ತ ಧಾರವಾಡ ನಗರದಲ್ಲಿ ಮತ್ತು ಸುತ್ತಮುತ್ತ ಪ್ರದೇಶದಲ್ಲಿ ಪ್ರಮುಖವಾಗಿ ಮಿಷನರಿಗಳ ಮನವೊಲಿಸಿ ಮಿಷನರಿ ಶಾಲೆಗಳನ್ನು ಸ್ಥಾಪನೆ ಆಗೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರು. ಮತ್ತು ಅದರ ಜೊತೆ ಜೊತೆಗೆ ಆ ಮಿಷನರಿ ಶಾಲೆಗಳಲ್ಲಿ ಕನ್ನಡ ಕನ್ನಡ ಮಾಧ್ಯಮವನ್ನ ಆರಂಭಿಸೋದಕ್ಕೆ ಇವರು ಸಾಕಷ್ಟು ಶ್ರಮವನ್ನು ವಹಿಸಿದಂಥವ್ರು. ಫರ್ಡಿನೆಂಡ್ ಕಿಟಲ್ ಕನ್ನಡ ಮತ್ತು ಇಂಗ್ಲಿಷ್ನ ಮೊಟ್ಟ ಮೊದಲ ಶಬ್ದಕೋಶವನ್ನ ತಯಾರಿಸಿದಂಥವ್ರು. ಇವರು ಕೂಡ ಕನ್ನಡದ ಏಕೀಕರಣಕ್ಕೆ ಒಂದು ಸ್ಫೂರ್ತಿಯನ್ನ ಪರೋಕ್ಷವಾಗಿ ನೀಡಿದಂಥವ್ರೆ. Robert Sewell a forgotten empire ಅನ್ನೋ ಒಂದು ಕೃತಿಯನ್ನು ರಚಿಸಿ ವಿಜಯನಗರ ಸಾಮ್ರಾಜ್ಯದ ಮರೆತು ಹೋದಂಥ ವಿಜಯನಗರ ಸಾಮ್ರಾಜ್ಯದ ಮಹಾವೈಭವವನ್ನು ಕನ್ನಡಿಗರ ಮುಂದೆ ಇಟ್ಟು ಕನ್ನಡಿಗರಲ್ಲಿ ಹೆಮ್ಮೆಯನ್ನ ಮೂಡಿಸಿದಂತಹ ಒಬ್ಬ ಬ್ರಿಟಿಷ್ ಅಧಿಕಾರಿಯಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಇವರು ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿದರು. WA Russell ಮತ್ತು ಅವರ ಅವಧಿಯಲ್ಲಿ ಧಾರವಾಡದಲ್ಲಿ ಮತ್ತು ಡೆಪ್ಟಿ ಡೈರೆಕ್ಟರ್ ಆಗಿದ್ದಂತಹ ಡೆಪ್ಟಿ ಚನ್ನಬಸಪ್ಪ ಇವರ ಅವಧಿಯಲ್ಲಿ ಧಾರವಾಡದಲ್ಲಿ ನಾರ್ಮಲ್ ಸ್ಕೂಲ್ ಅಥವಾ ಶಿಕ್ಷಕ ತರಬೇತಿ ಶಾಲೆಯನ್ನು 1875ರಲ್ಲಿ ಸ್ಥಾಪನೆ ಮಾಡಲಾಯಿತು. ಕನ್ನಡ ಶಾಲೆಗಳಲ್ಲಿ ಬೋಧನೆ ಮಾಡಲು ಕನ್ನಡ ಅಧ್ಯಾಪಕರ ಕೊರತೆ ಇದೆ ಅನ್ನೋ ಒಂದು ಆರೋಪವನ್ನ ಅಲ್ಲಗಳೆಯೋದಕ್ಕೋಸ್ಕರ ಕನ್ನಡ ಶಿಕ್ಷಕರನ್ನ ತಯಾರು ಮಾಡಿದಂತಹ ಒಂದು ಪ್ರಮುಖ ಸಂಸ್ಥೆ ಈ ಶಿಕ್ಷಕರ ತರಬೇತಿ ಸಂಸ್ಥೆ ಧಾರವಾಡದಲ್ಲಿ ಸ್ಥಾಪನೆ ಆಗಿತ್ತು. ಈ ಕರ್ನಾಟಕ ಏಕೀಕರಣದಲ್ಲಿ ನಾವು ಕಾಣ್ತಕ್ಕಂತಹ ಒಂದು ಪ್ರಮುಖ ಸಂಸ್ಥೆ ಅದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇದು 1890 ಜುಲೈ 20ರಂದು ಧಾರವಾಡದಲ್ಲಿ ಸ್ಥಾಪನೆ ಆಯಿತು. 1882-83 ಅವಧಿಯಿಂದಲೂ ಧಾರವಾಡದಲ್ಲಿ ಒಂದು ಮಿತ್ರ ಮಂಡಳಿ ಅಥವಾ ಗೆಳೆಯರ ಬಳಗ ಇತ್ತು. ಆ ಗೆಳೆಯರ ಬಳಗದಲ್ಲಿದ್ದಂತಹ ಪ್ರಮುಖರು ಕಾಯ್ಕಿಣಿ ಶಾಮರಾಯರು, ವೆಂಕಟ ರಂಗೋಕಟ್ಟಿ, RH Deshpande ಮುಂತಾದವರು. ಇವರು 1890ರಷ್ಟು ಹೊತ್ತಿಗೆ ಅವರ ಒಂದು ಹರಟೆಕೂಟ ಅಥವಾ ಒಂದು ಗೆಳೆಯರ ಬಳಗ ಏನಿತ್ತು ಅದನ್ನ ವ್ಯವಸ್ಥಿತವಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅನ್ನೋ ಹೆಸರಿನಲ್ಲಿ ಸ್ಥಾಪನೆ ಮಾಡಿದರು. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಉದ್ದೇಶಗಳಂದ್ರೆ ಕನ್ನಡದ ಕೃತಿಗಳನ್ನ ರಚನೆ ಮಾಡೋ ಲೇಖಕರಿಗೆ ಪ್ರೋತ್ಸಾಹವನ್ನು ನೀಡೋದು, ಅವರಿಗೆ ಹಣಕಾಸು ಸಹಕಾರವನ್ನು ಒದಗಿಸ್ಕೊಡೋದು ಮತ್ತು ಅವರ ಪ್ರಕಟಣೆಗಳನ್ನ ಅವರ ಲೇಖನಗಳನ್ನ ಪ್ರಕಟಿಸೋದು ಮತ್ತು ಇತರೆ ಭಾಷೆಗಳಲ್ಲಿರ್ತಕ್ಕಂತಹ ಉತ್ತಮವಾಗಿರೋ ಕೃತಿಗಳನ್ನ ಕನ್ನಡ ಭಾಷೆಗೆ ಅನುವಾದ ಮಾಡೋದು. ಕನ್ನಡದಲ್ಲಿ ಈಗಾಗಲೇ ಬರ್ತಾ ಇರ್ತಕ್ಕಂಥ ಪತ್ರಿಕೆಗಳನ್ನ, ವೃತ್ತಪತ್ರಿಕೆಗಳನ್ನ ಮತ್ತು ನಿಯತಕಾಲಿಕೆಗಳನ್ನ ಪ್ರೋತ್ಸಾಹಿಸೋದು ಮತ್ತು ಅವುಗಳಿಗೆ ಲೇಖನಗಳನ್ನ ಒದಗಿಸ್ಕೊಡೋದು, ಅವುಗಳ ಪ್ರಕಟಣೆಗೆ ಸಹಾಯವನ್ನ ಮಾಡೋದು. ಕನ್ನಡ ಪ್ರಚಾರಕ್ಕೋಸ್ಕರ ಕನ್ನಡ ಪತ್ರಿಕೆಗಳ ಮನವೊಲಿಸೋದು, ಪ್ರತಿ ಕನ್ನಡ ಪತ್ರಿಕೆಯಲ್ಲಿಯೂ ಕನ್ನಡ, ಕರ್ನಾಟಕ, ಕರ್ನಾಟಕತ್ವದ ವಿಚಾರಗಳನ್ನ ಪ್ರಕಟ ಆಗೋ ರೀತಿಯಲ್ಲಿ ಇವರು ವ್ಯವಸ್ಥೆ ಮಾಡೋದು ಇದರ ಮತ್ತೊಂದು ಉದ್ದೇಶ ಆಗಿತ್ತು. ಒಟ್ಟಾರೆ ಹೇಳೋದಾದ್ರೆ ಕನ್ನಡ ಭಾಷೆ, ಸಂಸ್ಕೃತಿ, ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಈ ಒಂದು ಸಂಸ್ಥೆ ಸಾಕಷ್ಟು ಶ್ರಮವನ್ನ ವಹಿಸಿತು. ಈ ಸಂಸ್ಥೆ 1896ರಲ್ಲಿ ವಾಗ್ಭೂಷಣ ಅನ್ನೋ ಒಂದು ಮಾಸಪತ್ರಿಕೆಯನ್ನು ತಂದು ಸಂಪೂರ್ಣವಾಗಿ ಕನ್ನಡ ಮತ್ತು ಕರ್ನಾಟಕತ್ವದ ವಿಚಾರಗಳನ್ನ ಪ್ರಚಾರ ಮಾಡ್ತಾ ಬಂತು. ಅಷ್ಟೇ ಅಲ್ಲ, 1906 ಮತ್ತು 1908ರಲ್ಲಿ ಧಾರವಾಡದಲ್ಲಿ ಅಖಿಲ ಕರ್ನಾಟಕ ಗ್ರಂಥಕರ್ತರ ಸಮ್ಮೇಳನಗಳನ್ನ ಇದು ಏರ್ಪಡಿಸಿತು. ಈ ಸಮ್ಮೇಳನದ ಒಂದು ಪ್ರಾಮುಖ್ಯತೆ ಏನು ಅಂದ್ರೆ, ಕನ್ನಡ ಭಾಷೆಯ ಲಿಪಿಯನ್ನು ಬಳಸ್ತಕ್ಕಂಥ ವಿಧಾನಗಳ ಬಗ್ಗೆ ಅಲ್ಲಿ ಚರ್ಚೆ ಮಾಡಲಾಯಿತು. ಮತ್ತು ಒಂದೊಂದು ಪ್ರಾಂತ್ಯದಲ್ಲಿ, ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಭಾಷೆಯ ಬಳಕೆ ಇರೋದನ್ನು ನಾವು ಇವತ್ತು ಕೂಡ ಕಾಣ್ತೇವೆ. ಮಂಗಳೂರು ಕರ್ನಾಟಕ ಅಥವಾ ಕನ್ನಡ, ಕರಾವಳಿ ಕನ್ನಡನೇ ಬೇರೆ, ಧಾರವಾಡ ಕನ್ನಡನೇ ಬೇರೆ, ಗುಲ್ಬರ್ಗ ಕನ್ನಡನೇ ಬೇರೆ ಥರ ಇದೆ. ಅದೇ ಥರ ಮಧ್ಯ ಕರ್ನಾಟಕದ ಕನ್ನಡನೇ ಬೇರೆ ಥರ ಇದೆ, ಬೆಂಗಳೂರು ಕನ್ನಡನೇ ಬೇರೆ ಥರ ಇದೆ. ಆದರೆ ಇದು ಬರವಣಿಗೆ ರೂಪಕ್ಕೆ ಬಂದಾಗ ಅಥವಾ ಮುದ್ರಣದ ರೂಪಕ್ಕೆ ಬಂದಾಗ ಏಕರೂಪದ ಮುದ್ರಣದ ವ್ಯವಸ್ಥೆ ಇರಲಿ ಅನ್ನೋದು ಈ ಎರಡು ಸಮ್ಮೇಳನಗಳ ಒಂದು ಸಾರಾಂಶ ಆಗಿತ್ತು. ಹೀಗಾಗಿ ಬೀದರ್ನಿಂದ ಮೈಸೂರುವರೆಗೆ, ಕಾರವಾರದಿಂದ ಕೋಲಾರವರೆಗೆ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ನಮ್ಮದು ಒಂದೇ ಭಾಷೆ ಅನ್ನೋ ಒಂದು ಮನೋಭಾವಕ್ಕೆ, ಅನ್ನೋ ಒಂದು ಮನೋಭಾವವನ್ನು ಬೆಳೆಸ್ಕೊಳ್ಳೋದಕ್ಕೆ ಈ ಸಮ್ಮೇಳನಗಳು ಸಹಕಾರಿಯಾದವು. 1911ರಲ್ಲಿ ಬೆಂಗಳೂರಿನಲ್ಲಿ ಮೂರನೇ ಸಮ್ಮೇಳನ ನಡೆಯಿತು. ಈ ಮೂರನೇ ಸಮ್ಮೇಳನದ ಫಲಶ್ರುತಿಯೇ ಕನ್ನಡ ಸಾಹಿತ್ಯ ಪರಿಷತ್. ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗೋದಕ್ಕೆ ಅಖಿಲ ಕರ್ನಾಟಕ ಗ್ರಂಥಕರ್ತರ ಮೂರನೇ ಸಮ್ಮೇಳನ ಸಾಕಷ್ಟು ಕೊಡುಗೆಯನ್ನ ನೀಡಿದೆ. ಅಂದು ಸಮ್ಮೇಳನದಲ್ಲಿ ತೆಗೆದುಕೊಂಡಂಥ ತೀರ್ಮಾನಗಳೇ ಮೈಸೂರು ಮಹಾರಾಜರ ಮೇಲೆ ಪ್ರಭಾವ ಬೀರಿ ಅವರು 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡೋದಕ್ಕೆ ಕಾರಣ ಆಯಿತು. ಇದೇ ಮೈಸೂರು ಇದೇ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರೋತ್ಸಾಹದಿಂದ 1908ರಲ್ಲಿ ಕರ್ನಾಟಕದ ಎಲ್ಲ ಸಂಪಾದಕರು ಮತ್ತು ಗ್ರಂಥಕರ್ತರು ಸೇರಿ ಕರ್ನಾಟಕ ಗ್ರಂಥ ಪ್ರಕಟಣಾ ಮಂಡಳಿಯನ್ನ ಸ್ಥಾಪನೆ ಮಾಡಿದರು. ಈ ಮುಖಾಂತರ ಕರ್ನಾಟಕದಲ್ಲಿ ಏಕರೂಪದ ಲಿಪಿಯನ್ನು ಬಳಸ್ತಕ್ಕಂಥ ಮತ್ತೆ ಕನ್ನಡ ಭಾಷೆಯಲ್ಲಿ ಮುದ್ರಣವನ್ನ ಹೆಚ್ಚು ಹೆಚ್ಚು ಮಾಡ್ತಕ್ಕಂತಹ ಪ್ರಯತ್ನಗಳು ಆರಂಭ ಆದವು. ಈ ಪ್ರಕಟಣಾ ಮಂಡಳಿ ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘಗಳು 1911ರಲ್ಲಿ, 1909ರಲ್ಲಿ ಕರ್ನಾಟಕ ಪ್ರದೇಶಗಳನ್ನ ಪ್ರತ್ಯೇಕ ಪ್ರಾಂತ್ಯವನ್ನಾಗಿ ರೂಪಿಸಬೇಕು ಅಂತ ಬಾಂಬೆ ಪ್ರಾಂತ್ಯಕ್ಕೆ ಒಂದು ಮನವಿಯನ್ನು ಕೂಡ ಅರ್ಪಿಸಿದ್ವು. ಈ ರೀತಿ ಮನವಿ ಅರ್ಪಿಸಿದವರಲ್ಲಿ ಪ್ರಮುಖರು ಬೆನಗಲ್ ರಾಮರಾವ್ ಮತ್ತು ನ್ಯಾಯಮೂರ್ತಿಗಳಾದಂತಹ SS Setlur, Aluru ವೆಂಕಟರಾಯರು. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಮ್ಮೇಳನಗಳು ಮತ್ತು ಹಬ್ಬಗಳನ್ನ ನಾವು ಗಮನಿಸಿದಾಗ ಕರ್ನಾಟಕ ಏಕೀಕರಣಕ್ಕೆ ಇದು ಎಷ್ಟು ಮಟ್ಟಿಗೆ ಶ್ರಮ ವಹಿಸ್ತು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಕರ್ನಾಟಕದ ಒಂದು ದಸರಾ ಹಬ್ಬವನ್ನ ಮೈಸೂರಿನಲ್ಲಿ ದಸರಾ ಹಬ್ಬ ಅಂತ ಆಚರಣೆ ಮಾಡ್ತಾ ಇದ್ರು. ಉತ್ತರ ಕರ್ನಾಟಕದ ಪ್ರದೇಶಗಳಲ್ಲಿ ಅದನ್ನ ನಾಡ ಹಬ್ಬ ಅಂತ ಆಚರಣೆ ಮಾಡೋದಕ್ಕೆ ಪ್ರಾರಂಭಿಸಿದ್ರು. ಅಷ್ಟೇ ಅಲ್ಲ, ವಿಜಯನಗರ ಸ್ಥಾಪನೆಯಾದಂತಹ ದಿನ ಏನಿದೆ 1336 ಅಕ್ಟೋಬರ್ ಸುಮಾರಿನಲ್ಲಿ ಅನ್ನೋ ಒಂದು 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 ಕಲ್ಪನೆಯ ಮೇಲೆ ವಿದ್ಯಾರಣ್ಯ ಉತ್ಸವ ಮತ್ತು ವಿಜಯನಗರ ಉತ್ಸವಗಳನ್ನು ಸಹ ಕರ್ನಾಟಕ ವಿದ್ಯಾವರ್ಧಕ ಸಂಘ ಆರಂಭಿಸ್ತಾ ಬಂತು. ಕರ್ನಾಟಕ ವಿದ್ಯಾವರ್ಧಕ ಸಂಘ ಆರಂಭಿಸ್ತಾ ಬಂತು. 1914ರಲ್ಲಿ ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯನ್ನ ಆಲೂರು ವೆಂಕಟರಾಯರು ಸ್ಥಾಪನೆ ಮಾಡಿದರು. ಧಾರವಾಡದಲ್ಲಿ ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಳಿಯನ್ನು ಸ್ಥಾಪನೆ ಮಾಡಿದರು. ಆಲೂರು ವೆಂಕಟರಾಯರ ಒಂದು ಪ್ರಯತ್ನ ಆಗಿತ್ತು. ಇದು ಕರ್ನಾಟಕ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಸಂಶೋಧನೆಗಳನ್ನು ಕೈಗೊಂಡು ಸಂಶೋಧನಾ ಲೇಖನಗಳನ್ನು ಪ್ರಕಟಿಸ್ತಾ ಬಂತು. ಆಲೂರು ವೆಂಕಟರಾಯರು ಪೂನಾ, ಬಾಂಬೆ ಮತ್ತು ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಲ್ಲಿ ನೀಡಿದಂತಹ ಉಪನ್ಯಾಸಗಳು ಹಾಗೂ ವಾಗ್ಭೂಷಣ ಪತ್ರಿಕೆಯಲ್ಲಿ ಅವರು ಬರೆದಂತಹ ಲೇಖನಗಳು ಎಲ್ಲವನ್ನ ಸಂಗ್ರಹಿಸಿ 1917ರಲ್ಲಿ ಕರ್ನಾಟಕ ಗತವೈಭವ ಅನ್ನೋ ಒಂದು ಕೃತಿಯನ್ನ ಅವರು ರಚಿಸಿ ಅದನ್ನು ಪ್ರಕಟಿಸಿದರು. ಇದು ಕರ್ನಾಟಕ ಏಕೀಕರಣಕ್ಕೆ ಒಂದು ಮೂಲ ಮಂತ್ರವಾಗಿ, ಮೂಲ ಸಾಧನವಾಗಿ ಅಲ್ಲಿನ ಮುಂದೆ ಕೆಲಸ ಮಾಡೋದನ್ನು ನಾವು ಕಾಣಬಹುದು. ಇಷ್ಟು 1950ರ ದಶಕದಿಂದ, 1850ರ ದಶಕದಿಂದ 1915ರವರೆಗಿನ ಪ್ರಮುಖ ಬೆಳವಣಿಗೆಗಳಾಗಿವೆ, ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಬೆಳವಣಿಗೆಗಳಾಗಿವೆ. ಧನ್ಯವಾದಗಳು.